ಹಲೋ ವೀಕ್ಷಕರೇ, ನಮ್ಮ ಮನಸ್ಸನ್ನು ಗೆದ್ದರೆ ಇಡೀ ಜಗತ್ತನ್ನು ಗೆಲ್ಬೋದು ಅನ್ನೋ ಮಾತಿದೆ. ನಮ್ಮಲ್ಲಿ ನಮಗೆ ನಂಬಿಕೆ ಇದ್ದರೆ ನಮ್ಮ ದೇಹ ಕೂಡ ಸಾಧ್ಯ ಇಲ್ಲ ಅನ್ನುವಂತಹ ಕೆಲಸವನ್ನು ಕೂಡ ಸಾಧಿಸುತ್ತೆ. ಇದಕ್ಕೆ ಜೀವಂತ ಸಾಕ್ಷಿ ಪ್ರಪಂಚದಲ್ಲೇ ಅತ್ಯಂತ ಬಲಿಷ್ಠ ವ್ಯಕ್ತಿ ಎನಿಸಿಕೊಂಡಂತಹ david goggins ಅವರು. ಇಂದಿನ ಸಂಚಿಕೆಯಲ್ಲಿ ಅವರ ಜೀವನಗಾಥೆ ಕಾಂಟ್ ಹರ್ಟ್ ಮೀಯ ಸಾರಾಂಶದ ಜೊತೆ ಜೊತೆಯಲ್ಲಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬಹುದಾದ ಮಾರ್ಗದರ್ಶಿ ಸೂತ್ರಗಳನ್ನು ಕೂಡ ತಿಳ್ಕೊಳ್ಳೋಣ. ಹಿಂಸೆಯಿಂದ ಕೂಡಿದ ಬಾಲ್ಯ, ವರ್ಣಭೇದ, ಶೋಷಣೆಯಿಂದ ಪುಟಿದೆದ್ದ David Goggins toughest man on earth ಆಗಿ ಪರಿವರ್ತನೆಗೊಂಡ ಕಥೆಯೇ ರೋಚಕ. david goggins ಅವರು 1975ರಲ್ಲಿ ನ್ಯೂಯಾರ್ಕ್ ನಗರದಲ್ಲಿ ಜನಿಸ್ತಾರೆ. ತಮ್ಮ 20ನೇ ವಯಸ್ಸಿನವರೆಗೂ ಖಿನ್ನತೆ, ಸ್ಥೂಲಕಾಯ ಅಂದರೆ ಒಬೆಸಿಟಿಯಿಂದ ಬಳಲ್ತಾ ಹೋಟೆಲ್ಗಳಲ್ಲಿ ಜಿರಳೆಗಳನ್ನು ನಿಯಂತ್ರಿಸುವ ಪೆಸ್ಟ್ ಕಂಟ್ರೋಲರ್ ಆಗಿ ಯಾವುದೇ ಗುರಿ ಇಲ್ಲದ ಜೀವನವನ್ನು ನಡೆಸ್ತಾ ಇರ್ತಾರೆ. ಆದರೆ ಒಂದು ದಿನ ತನ್ನ ಬದುಕಿನ ನಿರರ್ಥಕತೆಯ ಬಗ್ಗೆ ಅವರಿಗೆ ಅರಿವಾಗುತ್ತೆ. ತನ್ನ ಬದುಕಿನ ಬಗ್ಗೆ ಅವರೇ ಅವಲೋಕನ ಮಾಡ್ಕೊಳ್ತಾರೆ. ಇದು ಅವರ ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ. ನನ್ನ ಜೀವನವನ್ನು ನಾನು ಬದಲಾಯಿಸ್ಕೊಳ್ಬೇಕು, ನನ್ನ ಜೀವನ ಕೇವಲ ಜಿರಳೆಗಳನ್ನು ಸಾಯಿಸುವಂಥ ಪೆಸ್ಟ್ ಕಂಟ್ರೋಲರ್ ಆಗಿ ಬದುಕೋದಿಕ್ಕೆ ಸೀಮಿತವಾಗಬಾರ್ದು ಅನ್ನುವಂತಹ ನಿರ್ಧಾರ ಕೈಗೊಂಡ ಗೋಗಿನ್ಸ್ ಕೇವಲ 3 ತಿಂಗಳಲ್ಲಿ ಸುಮಾರು 100 ಪೌಂಡ್ಗಳಷ್ಟು ಅಂದರೆ 45 ಕೆಜಿಗಳಷ್ಟು ತೂಕವನ್ನು ಇಳಿಸ್ಕೊಳ್ತಾರೆ. ಪದೇ ಪದೇ ಕಾಯಿಲೆಗೆ ಒಳಗಾಗ್ತಾ ಇದ್ರೂ ಕೂಡ ಕಠಿಣ ಪರಿಶ್ರಮ ಹಾಗೆ ದೃಢ ನಿರ್ಧಾರದಿಂದಾಗಿ ಅತ್ಯಂತ ಕ್ಲಿಷ್ಟಕರವಾದ ನೇವಿ ಸೀಲ್ ಪರೀಕ್ಷೆಯನ್ನು ಉತ್ತೀರ್ಣರಾಗ್ತಾರೆ. ಅಷ್ಟಕ್ಕೆ ಸುಮ್ಮನಾಗದ ಗೋಗಿನ್ಸ್ ಅಲ್ಟ್ರಾ ಮ್ಯಾರಥಾನ್ ರನ್ನರ್ ಆಗೋದ್ರ ಜೊತೆಯಲ್ಲಿ 17 ಗಂಟೆಗಳಲ್ಲಿ 4030 ಪುಲಪ್ಸ್ಗಳನ್ನು ಮಾಡೋದರ ಮೂಲಕ ವಿಶ್ವ ದಾಖಲೆಯನ್ನು ಮುರಿತಾರೆ. ಪ್ರಸಕ್ತ ಅವರು ಮೋಟಿವೇಶನಲ್ ಸ್ಪೀಕರ್ ಆಗಿ ಮಿಲಿಯಗಟ್ಟಲೆ ಜನರಿಗೆ ಬದುಕಿನ ಬಗ್ಗೆ ಭರವಸೆಯನ್ನು ತುಂಬ್ತಾ ಇದ್ದಾರೆ. Can't Hurt Me ಪುಸ್ತಕದಲ್ಲಿ david goggins ಅವರೇ ಉಲ್ಲೇಖಿಸಿರುವಂತಹ ಟಫೆಸ್ಟ್ ಮ್ಯಾನ್ ಆನ್ ಅರ್ತ್ನ ಯಶಸ್ಸಿನ ರಹಸ್ಯಗಳನ್ನು ತಿಳಿಯೋಣ ಬನ್ನಿ. ಮೊದಲನೆಯ ಸೂತ್ರ 40% ನಿಯಮ, the 40% rule. Goggins ಅವರು ಹೇಳೋ ಹಾಗೆ ನಮಗೆ ಯಾವಾಗ ನಾವು ನಮ್ಮ ಸಾಮರ್ಥ್ಯದ ಗರಿಷ್ಠ ಹಂತವನ್ನು ತಲುಪಿಬಿಟ್ಟಿದ್ದೀವಿ, ಇದೇ ಕೊನೆ, ಇನ್ನು ನನ್ನಿಂದ ಆಗಲ್ಲ ಅಂತ ಅಂದ್ಕೊಳ್ತೀವಿ, ಆಗ ಕೂಡ ನಾವು ಕೇವಲ ನಮ್ಮ ಪೊಟೆನ್ಷಿಯಲ್ನ 40%ರಷ್ಟನ್ನು ಮಾತ್ರ ಉಪಯೋಗಿಸ್ಕೊಂಡಿರ್ತೀವಿ. ನಮ್ಮಿಂದ ಇನ್ನೂ ಸಾಧ್ಯ ಇಲ್ಲ ಅಂತ ಅನಿಸೋದು ಕೇವಲ ಮನಸ್ಸಿನ ಆಟ ಮಾತ್ರ ಆಗಿರುತ್ತೆ. ಉದಾಹರಣೆಗಾಗಿ ಗೋಗಿನ್ಸ್ ಅವರು ಓಟವನ್ನು ಪ್ರಾಕ್ಟೀಸ್ ಮಾಡುವಾಗ ರನ್ನಿಂಗ್ ಪ್ರಾಕ್ಟೀಸ್ ಟೈಮ್ನಲ್ಲಿ ದೇಹ ದಣಿದು ಯಾವಾಗ ನನ್ನಿಂದ ಆಗಲ್ಲ ಅಂತ ಚೀರಿಡ್ತಾ ಇತ್ತೋ ಆಗ ಕೂಡ ತನ್ನನ್ನು ತಾನೇ ಪುಷ್ ಮಾಡ್ಕೊಳ್ತಾ ಇದ್ರು, ಇನ್ನೂ ಒಂದು ಸ್ವಲ್ಪ ದೂರ ಓಡ್ತಾ ಇದ್ರು. ಮೊರಲ್ ಆಫ್ the situation ಏನು ಅಂತಂದರೆ ಸ್ನೇಹಿತರೆ, ಮುಂದಿನ ಬಾರಿ ಯಾವಾಗ ನಿಮಗೆ ಅನಿಸುತ್ತೆ, ಓ ಇಷ್ಟೇ ನನ್ನ ಕೆಪಾಸಿಟಿ, ಇನ್ನೂ ನನ್ನಿಂದ ಆಗಲ್ಲ ಅಂತ, ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು ಅಂತ ತಾವು ಅಂದ್ಕೊಳ್ತೀರಾ, ಆಗ ನೆನಪಿಸ್ಕೊಳ್ಳಿ, ನೀವು ಕೇವಲ ನಿಮ್ಮ ಪೊಟೆನ್ಷಿಯಲ್ನ 40% ಮಾತ್ರ ನೀವು ಬಳಸಿರ್ತೀರ, ಇನ್ನೂ 60% ಸಾಧ್ಯತೆಗಳು ನಿಮ್ಮ ಹತ್ರ ಇದೆ ಅನ್ನೋದನ್ನು. ಹಾಗೆ ಇನ್ನೊಂಚೂರು ಆ ಕೆಲಸವನ್ನು ಮುಂದುವರಿಸೋದಕ್ಕೆ ಮನಸ್ಸಿಗೆ ಪುಷ್ ಮಾಡೋದ್ರಿಂದ ಖಂಡಿತ ನೀವು ನಿಮ್ಮ ಸಾಮರ್ಥ್ಯದ ಗರಿಷ್ಠ ಹಂತವನ್ನು ತಲುಪ್ತೀರಿ, ಅದನ್ನು ಉಪಯೋಗಿಸ್ಕೋತೀರಿ ಅಂತ ಹೇಳ್ಬೋದು. ಎರಡನೇದಾಗಿ, ನಿಮ್ಮ ಮನಸ್ಸನ್ನು ಬಲಪಡಿಸಿ, ಕ್ಯಾಲೋಸಿಂಗ್ your mind. ನಿಮ್ಮ ಮನಸ್ಸನ್ನು ಬಲಪಡಿಸಬೇಕು ಅಂತಂದರೆ ಡೇವಿಡ್ ಗೋಗಿನ್ಸ್ ರವರ ಪ್ರಕಾರ ಹೇಗೆ ನಮ್ಮ ನಮ್ಮ ಸ್ನಾಯುಗಳನ್ನು ಬಲಿಷ್ಠಪಡಿಸ್ಕೊಳ್ತೀವೋ ಹಾಗೆ ನಮ್ಮ ಮನಸ್ಸನ್ನು ಕೂಡ ಬಲಪಡಿಸ್ಕೊಳ್ಬೋದು. ಅಹಿತಕರವಾದಂಥ ಕೆಲಸಗಳನ್ನು ನಿಯಮಿತವಾಗಿ ಮಾಡೋದ್ರ ಮೂಲಕ ಸಹಿಷ್ಣುತೆ ಹಾಗೆ ಮನಸ್ಸಿನ ದೃಢತೆಯನ್ನು ಹೆಚ್ಚಿಸ್ಕೊಳ್ಬೋದು. ಇದು ನಮ್ಮ ಭಯಗಳನ್ನು ಎದುರಿಸೋದಿರ್ಬೋದು ಅಥವಾ ವಿಪರೀತ ಪರಿಸ್ಥಿತಿಯಲ್ಲಿ ದೈಹಿಕ ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದಿರ್ಬೋದು. ಮೊರಲ್ ಆಫ್ the tip ಏನಂದರೆ, ಆಗಾಗ್ಗೆ ನಿಮ್ಮನ್ನು ಚಿಕ್ಕ ಪುಟ್ಟ ಅಹಿತಕರ ಸನ್ನಿವೇಶಗಳಿಗೆ ಬಲವಂತವಾಗಿ ಒಳಪಡಿಸಿ. ಉದಾಹರಣೆಗೆ, ಬೆಳಿಗ್ಗೆ ಬೇಗನೆ ಎದ್ದು ತಣ್ಣೀರಿನ ಸ್ನಾನ ಮಾಡೋದಿರ್ಬೋದು ಅಥವಾ ದೈಹಿಕ ವ್ಯಾಯಾಮದಲ್ಲಿ ತೊಡಗಿಕೊಳ್ಳೋದಿರ್ಬೋದು. ಇದು ನಿಮ್ಮ ಮನಸ್ಸನ್ನು ಸವಾಲುಗಳನ್ನು ಎದುರಿಸೋದಿಕ್ಕೆ ಅನುಗೊಳಿಸುತ್ತೆ. ಮೂರನೇ ಸೂತ್ರ, ಹೊಣೆಗಾರಿಕೆಯ ಕನ್ನಡಿ, the accountability mirror. David Goggins ತನ್ನ ಬಾತ್ರೂಮ್ ಕನ್ನಡಿಯನ್ನು ತನ್ನ ಗುರಿಗಳನ್ನು ಟ್ರ್ಯಾಕ್ ಮಾಡೋದಿಕ್ಕೆ ಅಕೌಂಟೆಬಿಲಿಟಿ ಮಿರರ್ ಆಗಿ ಬಳಸ್ತಾ ಇದ್ರು. ಸ್ಟಿಕ್ಕಿ ನೋಟ್ಸ್ನಲ್ಲಿ ತನ್ನ ಭಯ ಏನಿದೆ, ತನ್ನ ಫೇಲ್ಯೂರ್ಸ್ ಏನಿದೆ, ತಾನು ಮುಂದೆ ಅಚೀವ್ ಮಾಡಬೇಕಾದಂಥ ವಿಷಯಗಳು ಏನಿವೆ ಅದನ್ನು ಬರೆದು ಅಂಟಿಸ್ತಾ ಇದ್ರು. ಪ್ರತಿದಿನ ಇವುಗಳನ್ನು ನೋಡೋದ್ರಿಂದ ಗೋಗಿನ್ಸ್ ಅವರಿಗೆ ತನ್ನ ವೀಕ್ನೆಸ್ಸನ್ನು ತಾನು ಮೀರಬೇಕು, ಸಾಧನೆಯ ಕಡೆ ತನ್ನ ಜರ್ನಿ ಇರಬೇಕು ಅನ್ನುವಂಥ ಒತ್ತಡ ಉಂಟಾಗ್ತಾ ಇತ್ತು. ಆ ದಿಕ್ಕಿನಲ್ಲಿ ಇವರು ಕೆಲಸ ಮಾಡ್ತಾ ಇದ್ರು. ಇದು ಇವರ ಯಶಸ್ಸಿನ ಬಹುಪಾಲು ಕೊಡುಗೆಯನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಈ ಸಂದರ್ಭದ ಪ್ರಾಕ್ಟಿಕಲ್ ಟಿಪ್ ಅನ್ನು ನೋಡೋದಾದರೆ, ನಿಮ್ಮ ಜೀವನದ ಅತಿ ಮುಖ್ಯ ಗೋಲೊಂದನ್ನು ಬರೆದು ನಿಮ್ಮ ಕಣ್ಣಿಗೆ ಬೀಳೋ ಜಾಗದಲ್ಲಿ ಅದನ್ನು ಇಟ್ಕೊಳ್ಳಿ. ಅದು ನಿಮ್ಮ ವರ್ಕಿಂಗ್ ಡೆಸ್ಕ್ ಆಗಿರ್ಬೋದು ಅಥವಾ ಫೋನ್ ಸ್ಕ್ರೀನ್ ಸೇವರ್ ಆಗಿರ್ಬೋದು. ಇದನ್ನು ಪದೇ ಪದೇ ನೋಡೋದ್ರಿಂದ, ಪ್ರತಿದಿನ ಗಮನಿಸೋದ್ರಿಂದ ಆ ದಿಕ್ಕಿನಲ್ಲಿ ಕೆಲಸ ಮಾಡೋದಕ್ಕೆ ನಿಮಗೆ ಒಂದು motivation ಸಿಗುತ್ತೆ. ಯಾವುದೇ ಕಾರಣ ಕೊಡದೆ ನಿಮ್ಮನ್ನು ನೀವು ಅಕೌಂಟೇಬಲ್ ಆಗಿ ಪರಿಗಣಿಸ್ತೀರಾ. ಇದು ನಿಮ್ಮ ಒಂದು ಸಕ್ಸಸ್ಗೆ ಹೆಚ್ಚಿನ ಬೂಸ್ಟನ್ನು ಒದಗಿಸ್ಕೊಡುತ್ತೆ ಅಂತ ಹೇಳ್ಬೋದು.
David goggins ಅವರ ಜೀವನದಿಂದ ನಾವು ಅನುಸರಿಸಬಹುದಾದಂಥ ಮುಖ್ಯ ಸೂತ್ರಗಳನ್ನು ನೋಡೋದಾದರೆ, ಮೊದಲಿಗೆ ನಿಮ್ಮ ಭಯವನ್ನು ಎದುರಿಸಿ, Face your fears. ಯಾವ ವಿಚಾರ, ಯಾವ ಸನ್ನಿವೇಶ ನಿಮಗೆ ಭಯವನ್ನು ಉಂಟು ಮಾಡುತ್ತೋ ಆ ಸನ್ನಿವೇಶವನ್ನು ಪದೇ ಪದೇ ಎದುರಿಸೋದ್ರಿಂದ ಆ ಭಯದಿಂದ ನೀವು ಮುಕ್ತರಾಗ್ತೀರಾ, ನಿಮ್ಮ ಒಂದು ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ತೀರಾ. ಎರಡನೇದಾಗಿ ಬಿಲ್ಡ್ ಡಿಸಿಪ್ಲಿನ್, ನಿರಂತರ ಶಿಸ್ತು. ಪ್ರತಿದಿನ ನಿಯಮಿತವಾಗಿ ಕೆಲವು ಕೆಲಸಗಳನ್ನು ಕೈಗೊಳ್ಳೋದ್ರಿಂದ ತಮ್ಮಲ್ಲಿ ನಿಯಮಿತವಾದಂಥ ಶಿಸ್ತು ರೂಢಿಯಾಗುತ್ತೆ. ಉದಾಹರಣೆಗಾಗಿ ನಿಯಮಿತವಾಗಿ ಓದೋದಿರ್ಬೋದು, ವ್ಯಾಯಾಮದಲ್ಲಿ ತೊಡಗಿಸ್ಕೊಳ್ಳೋದಿರ್ಬೋದು. ಈ ರೀತಿಯಾದಂಥ ಚಟುವಟಿಕೆಗಳನ್ನು ನಿಯಮಿತವಾಗಿ ಪ್ರತಿದಿನ ತಪ್ಪದೇ ಮಾಡಿ, ವಿದೌಟ್ ಎನಿ ಎಕ್ಸ್ಕ್ಯೂಸಸ್. ಮೂರನೇದಾಗಿ ಅಸೌಕರ್ಯವನ್ನು ಆಸ್ವಾದಿಸಿ, ಎಂಬ್ರೇಸ್ ಡಿಸ್ಕಂಫರ್ಟ್. ಜೀವನ ನಮ್ಮ ಕಂಫರ್ಟ್ ಝೋನ್ನ ಆಚೆ ಪ್ರಾರಂಭ ಆಗುತ್ತೆ. ತಾಳ್ಮೆ ಮತ್ತು ಧೈರ್ಯವನ್ನು ನಿಮಗೆ ಬೆಳೆಸ್ಕೊಳ್ಬೇಕು ಅನ್ನುವಂಥ ಆಸೆ ಇದ್ದರೆ ಯಾವ ಕೆಲಸ ಕಷ್ಟ ಅನಿಸುತ್ತೆ, ಯಾವ ಕೆಲಸ ಕಠಿಣ ಅನಿಸುತ್ತೆ, ಆ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಹೈಕಿಂಗ್ ಇರ್ಬೋದು, ಅಥವಾ ತುಂಬ ದಿನದಿಂದ ಮಾಡಬೇಕು ಅಂತ ಬಯಸ್ತಾ ಇರ್ತೀರಾ, ಆದರೆ ಆಂತರಿಕ ಭಯದಿಂದ ಆ ಕೆಲಸವನ್ನು ಮುಂದೂಡ್ತಾ ಬರ್ತಾ ಇರ್ತೀರಾ, ಆ ಕೆಲಸವನ್ನು ಮಾಡೋದಿರ್ಬೋದು. ಇವುಗಳಿಂದ ನೀವು ನಿಮ್ಮ ಮನಸ್ಸಿನ ಕಠಿಣತೆಯನ್ನು, ದೃಢತೆಯನ್ನು ಹೆಚ್ಚಿಸ್ಕೊಳ್ಬೋದಾಗಿದೆ. ನೆನಪಿರಲಿ, ಗೊಗಿನ್ಸ್ ಹೇಳ್ತಾರೆ, Can't Hurt Me ಅನ್ನೋದು ಕೇವಲ ಪುಸ್ತಕದ ಟೈಟಲ್ ಅಲ್ಲ, ಇದೊಂದು ಮನೋಭಾವ, ಇದೊಂದು ಮನೋಬಲ ಅಂತ. ನಿಮ್ಮ ಯೋಚನೆಗಿಂತ ಹೆಚ್ಚು ನೀವು ಬಲಿಷ್ಠರಾಗಿದ್ದೀರಿ. ನಿಮ್ಮನ್ನು ನೀವು ಕಾರ್ಯೋನ್ಮುಖರಾಗುವಂತೆ ಮುಂದೆ ತಳ್ಳಿದಾಗ ಮಾತ್ರ ಜೀವನದ ಬೆಳವಣಿಗೆ ಆರಂಭ ಆಗುತ್ತೆ. So push yourself hardly. ವೀಕ್ಷಕರೇ, ಇದು ಡೇವಿಡ್ ಗೋಗಿನ್ಸ್ ರವರ Can't Hurt Me ಪುಸ್ತಕದ ಸಾರಾಂಶ. ಈ ವಿಡಿಯೋ ನಿಮಗೆ ಪ್ರೇರಣೆ ಕೊಟ್ಟಿದ್ರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಗೋಗಿನ್ಸ್ರ ಯಾವ ಟಿಪ್ಸನ್ನು ನೀವು ಅನುಸರಿಸೋದಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಶಾಂತನು ನಾಯ್ಡುರವರ ಮೆಮೊಯರ್ ಸ್ಮೃತಿ ಚಿತ್ರ I Came Upon a Lighthouse book ಸಮರಿಯೊಂದಿಗೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.